ಈ ವರ್ಷ ಬಿಗ್ ಬಾಸ್ ಶೋಗೆ ನನ್ನನ್ನು ಕರೆದ್ರು. ಆದ್ರೆ Bigg Boss grand opening show ದಿವಸನೇ ನಮ್ಮಮ್ಮ ಒತ್ಸಾವಿಗೆ nati koli sambar ಮಾಡೀನಿ ಅಂತಂದ್ರು. ಈ ಅಮೃತನ ತಿನ್ನೋದ್ ಬಿಟ್ಬಿಟ್ಟು ಹೆಂಗ್ ಸ್ವಾಮಿ ಹೋಗ್ಲಿ ನಾನು ಬಿಗ್ ಬಾಸ್ಗೆ ಸ್ವರ್ಗ ನರ್ಕ ನೋಡಕ್ಕೆ, ಹಂಗಾಗಿ ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ಟೆ. ಕಿಚ್ಚ ಸುದೀಪ್ ಅವರು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಅಂತ ಈ ಚುಮು ಚುಮು ಮಳೆಗೆ ನಾಟಿ ಕೋಳಿ ತರನೇ ಕಾಣಿಸೋ ಒಂದ್ ಕೋಳಿನ ತೂಕ ಹಾಕ್ಸ್ಬಿಟ್ಟು 360 ಡಿಗ್ರಿಯಲ್ಲೂ ಫುಲ್ ಬರ್ನ್ ಮಾಡಿಸಿ ಅತ್ತೆ ಮನೆ ಹೊಲದಲ್ಲಿ ಬೆಳೆದಿರುವ ನಾಟಿ ಈರುಳ್ಳಿ ಮತ್ತೆ ನಾಟಿ ಬೆಳ್ಳುಳ್ಳಿನ ಜಜ್ಜಾಕಿ ಮನೇಲೆ ಮಾಡಿರೋ ಖಾರದ ಪುಡಿ ಜೊತೆಗೆ ಮಸಾಲೆ ಮಿಕ್ಸ್ ಮಾಡಿ ಈ ಕಡೆ ಸೂಪ್ ಅಷ್ಟು ತೆಳುಗು ಅಲ್ಲ, ಆ ಕಡೆ ಸಾಂಬಾರ್ ಅಷ್ಟು ಗಟ್ಟಿಗೂ ಅಲ್ಲದೆ ಬಿಸಿ ಬಿಸಿ ನಾಟಿ ಕೋಳಿ ಸಾರು ಕುಡಿತಾ ಇದ್ರೆ ಇನ್ಮೇಲೆ ಆ ವಿಷಯಕ್ಕೆ ಮಾತ್ರೆ ತಗೊಳ್ಳೋ ಅವಶ್ಯಕತೆನೇ ಇಲ್ಲ ಗುರು. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಆ ವಿಷಯ ಅಂತಂದ್ರೆ ನಗಡಿ ಕೆಮ್ಲಿಗೆ. ಸೊ ಬೇರೆ ಏನೋ ಅನ್ಕೋಬೇಡಿ. ಮತ್ತೆ ನೀವು ಸಿಟಿಲಿ ಇರೋರ್ಗೆ ಬೆಳಗಿತ್ತು ಅಂದ್ರೆ ಅದು ಫಾರಂ ಕೋಳಿ, ಕಲ್ ಕಲರ್ ಆಗಿತ್ತು ಅಂದ್ರೆ ನಾಟಿ ಕೋಳಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ವಿ. ಆದ್ರೆ ಸತ್ಯ ಏನು ಅಂದ್ರೆ ಈ ನಾಟಿ ಕೋಳಿನೂ ಫಾರಂ ಅಲ್ಲೇ ಬೆಳೀತಾರೆ. ಸೊ ಆ ರುಚಿ ಎಲ್ಲ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಆದ್ರೆ ಸಿಟಿಲಿ ಇರೋರ್ಗೆ ಇದೊಂದೇ ಆಪ್ಷನ್ ಇರೋದು ನಾಟಿ ಕೋಳಿ ತಿನ್ಬೇಕು ಅಂತಂದ್ರೆ. ನಮ್ಮೂರಲ್ಲಿ ನಾಟಿ ಕೋಳಿಗೆ 320 ರೂಪಾಯಿ ಕೆಜಿಗೆ, ಉಂಡೆ ಕೋಳಿಗೆ. ಸೊ ನಿಮ್ಮೂರಲ್ಲೆಲ್ಲ ಎಷ್ಟು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಏನ್ ಗುರು ಅಷ್ಟು ನಾಟಿ ಕೋಳಿಗೆ ಇಷ್ಟೊಂದು ಕಾಯಿ ಹಾಕ್ತೀರಾ ಅಂತ ಕೇಳಿದ್ರೆ, ಸೊ ಶಾವಿಗೆ ಮಾಡ್ತಾ ಇದೀವಲ್ವಾ, ಶಾವಿಗೆಗೆ ಕಾಯಲ್ಲಿ ಒಂದು ಐಟಮ್ ಮಾಡ್ತಾರೆ. ನಮ್ಮನೇಲಿ ಶಾವಿಗೆ ಮಾಡ್ತಾ ಇದೀವಿ ಅಂದ್ರೆ 100% ನಾಟಿ ಕೋಳಿ ಸಾರು ಇರಲೇಬೇಕು. ಅದ್ರ ಜೊತೆಗೇನೆ ಈ ಕಾಯಿ ಹಾಲು ಇರಬೇಕು ಸ್ವೀಟ್ಗೆ. ಒಂದ್ ಕಡೆ ಕಾಯಿ ಹಾಲು ರೆಡಿ ಆಗ್ತಾ ಇದೆ, ಇನ್ನೊಂದ್ ಕಡೆ nati koli sambar ರೆಡಿ ಆಗ್ತಾ ಇದೆ. ಸೊ ಈ ನಾಟಿ ಕೋಳಿ ಸಾರ್ನ ನಾನೇ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ ತಪ್ಪಾಯ್ತದೆ. ಕೆಲಸ ಮಾಡೋರ್ ಮಧ್ಯೆ ಸ್ವಲ್ಪ ಕಡ್ಡಿ ಅಲ್ಲಾಡಿಸ್ತಾ ಇದೀನಿ ಅಷ್ಟೇ. ಇನ್ನು ತೆಳ್ಳಗ್ ಮಾಡಬೇಕು. ಆಮೇಲೆ ನೋಡ್ಬಿಟ್ಟು ಹಾಕೊಳ್ಳುವಂತ ಬಿಡು. ಸಾಂಬಾರ್ ಹಾಕಿಂತ ಮುಂಚೆ ಅರ್ಶಿನ ಈರುಳ್ಳಿ ಹುರಿದಿರೋ ಚಿಕನ್ನ ಟೇಸ್ಟ್ ಮಾಡಿದ್ರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ nati koli sambar ರೆಡಿ ಆಯ್ತು. nati koli sambar ತೆಳ್ಳಗಿದ್ರೇನೆ ಮಜಾ. ಸೊ ನೀವ್ ಹೆಂಗ್ ತಿಂತೀರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ.
ಸರಿಯಾಗೈತೆ ಉಪ್ಪು ಆ ಥರ ಆಫ್ ಮಾಡಿಬಿಟ್ಟು.
ಫಸ್ಟ್ ರಿವ್ಯೂ ಮಾಡಕ್ಕೆ ನನಗೆ ಕೊಟ್ಬಿಡ್ತಾರೆ ನಮ್ಮಮ್ಮ, ದೇಶ ವಿದೇಶದ ಫುಡ್ನೆಲ್ಲ ರಿವ್ಯೂ ಮಾಡ್ತೀಯ, ನಾನು ಮಾಡಿರೋದು ಹೆಂಗೈತೆ ಅಂತ ಹೇಳ್ಬಿಡು ಅಂತ. ಈ ನಾಟಿ ಕೋಳಿ ಸಾರ್ದು ಆನೆಸ್ಟ್ ರಿವ್ಯೂ ಏನೈತೆ ಅಂತ ಕೊಡ್ತೀನಿ. ರಿವ್ಯೂ ನನ್ನ ಎಕ್ಸ್ಪ್ರೆಷನ್ ಎಲ್ಲ ನಿಮಗೆ ಗೊತ್ತಾಗ್ಬಿಡ್ತಾ ಇದೆ ಯಾವ ರೇಂಜ್ ಇದೆ ಅಂತ. ನತ್ತಿ ಹೊಡಿತಾ ಇದೆ ಸರ್ರ ಅಂತ ಹೇಳಿದ್ರೆ. ಉಪ್ಪು ಖಾರ ಮಸಾಲೆ ಎಲ್ಲ ಪರ್ಫೆಕ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕು, ಆಲ್ರೆಡಿ ನಿಧಾನಕ್ಕೆ ಬೇಯ್ತಾ ಇದೆ, ಏನು ಸಮಸ್ಯೆ ಇಲ್ಲ. ಇವಾಗ ಮೇನ್ ಕೆಲಸ ಇದೆ, ಅದನ್ನ ಶುರು ಹಚ್ಕೊಳ್ಳುವ ಬನ್ನಿ.
True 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 true. ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ. ಇಲ್ಲ, ನಾನು ಕೊಟ್ಟಿರೋ ಮಾಂಜ ಏನಿದೆ
ತಗೋ.
ಹೊರಗಡೆ ಆಕ್ಚುಲಿ ಯಾರ್ಯಾರು.
nati koli sambar ಕಾಯಿ ಹಾಲೇನೋ ರೆಡಿ ಆಗೋಯ್ತು. ಇನ್ನೊಂದು ಮುಖ್ಯವಾಗಿ ಬೇಕಾಗಿರೋ ಮೇನ್ ಐಟಮ್ ಇದೆ. ಶಾವಿಗೆ ಮಾಡೋಕ್ಕೆ ಅಕ್ಕಿ ಮುದ್ದೆನ ಅದ ಮಾಡ್ತಾವ್ರೆ ನಮ್ಮಮ್ಮ. ಮುದ್ದೆ ಅದ ಮಾಡೋದೇನೋ ಅವ್ರ ಕೆಲಸ, ಶಾವಿಗೆ ಒತ್ತೋದು ನನ್ನ ಕೆಲಸ. ಬನ್ನಿ ಶಾವಿಗೆ ಒತ್ತವ. ಶಾವಿಗೆ ಒತ್ತೋರಂಗೆ ದೊಡ್ಡದಾಗಿ ಬಂದು ಕುತ್ಕೊಬಿಟ್ಟವ್ರು ನೋಡಿ ಪ್ರೇಕ್ಷಕ ಮಹಾಪ್ರಭುಗಳೆಲ್ಲ. ಸೊ ಅವರೇ ಒತ್ತಬೇಕಂತೆ. ಸೊ ಹೆಂಗಾರ ಮಾಡಿ ಈ ಜಂಜಾಟದಿಂದ ನಾವು ಒತ್ತುತ್ತೀವ ಮಾಡ್ತೀವಿ ಅನ್ನೋದೇ ದೊಡ್ಡ ಸರ್ಕಸ್ ಆಗ್ಬಿಟ್ಟೈತಿ ಇವಾಗ. ಅರ್ಧ ಅರ್ಧಕ್ಕೆ ಎಲ್ಲರೂ ಕೈ ಹಾಕ್ತವ್ರೆ ನೋಡಿ, ಅಲ್ಲಿ ಅಲ್ಲೇ ತಟ್ಟೆ ಇಟ್ಕೊಂಡು ಎಲ್ಲರೂ ಶಾವಿಗೆ ಇವರೇ ಒತ್ತೋರಂಗೆ. ಶಾವಿಗೆ ಒತ್ತಕ್ಕೆ ಮಾಡೋ ಮುದ್ದೆ ಅದುವಾಗ ಸರಿ ಮಾಡಿರಲಿಲ್ಲ ಅಂತಂದ್ರೆ ಸೊ ಏನೆಲ್ಲ ಆಗುತ್ತೆ ಅಂತ ನಿಮ್ಗೆ ಗೊತ್ತು. ಇದಂತೂ ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ ನನ್ಗನ್ನಿಸ್ತಾ ಇದೆ. ಸೊ ನಿಮಗೆ ಗೊತ್ತಿದ್ರೆ ನಿಮ್ಮ ಅಭಿಪ್ರಾಯನ ತಿಳಿಸ್ಬಿಡಿ. ನಮ್ಮನೇಲಿ ಈ ಥರ ಶಾವಿಗೆ, nati koli sambar, ಕಾಯಲ್ಲೆಲ್ಲ ಮಾಡ್ಕೊಂಡು ತಿನ್ನೋದು ಒಂಥರ ಹಬ್ಬದ ರೀತಿ ಪ್ರೋಸೆಸ್ಸೇ ಇರುತ್ತೆ ಗುರು. ಎಲ್ಲರೂ ಒಟ್ಟಿಗೆ ಸೇರ್ಕೊಂತೀವ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಇರ್ತೀವ, ಒಂಥರ ಏನೋ ಮಜಾ. ಶಾವಿಗೆನೂ ನೀಟಾಗಿ ಬರ್ತಾ ಇದೆ. ಒಂದೊಂದ್ಸಲ ಹಿಟ್ಟು ಸರಿಯಾಗಿ ಅದಾಗಲಿಲ್ಲ ಅಂದರೆ ಏನೇನೆಲ್ಲ ಮಾಡ್ಬಿಟ್ಟಿದ್ದೀವಿ, ಅಡ್ವರ್ಟ್ ಮಾಡ್ಬಿಟ್ಟಿದ್ದೀವಿ. ಸೊ ಒತ್ತಕ್ಕೆ ಆಗದೆ ಬರೀ ಹಿಟ್ಟನ್ನೇ ಹಂಗೆ ಹಚ್ಕೊಂಡು ಹಚ್ಕೊಂಡು ಮುದ್ದೆ ಥರ ತಿನ್ಕೊಂಡ್ಬಿಟ್ಟಿದ್ದೀವಿ. ಈ ಸಲ ಮಾತ್ರ ಪರ್ಫೆಕ್ಟಾಗಿ ಬಂದಿತ್ತೆ. ಈ ಶಾವಿಗೆ ಒಳಗೆ ಒಂದನ್ನೇ ಎಣ್ಣೆ ಮತ್ತು ತುಪ್ಪ ಏನನ್ನು ಟಚ್ ಮಾಡಿಲ್ಲ, ಹಂಗಾಗಿ ಸ್ವಲ್ಪ ನಿಮ್ಗೆ ಅಂಟಂಟ್ ರೀತಿ ಕಾಣಿಸ್ಬೋದು. ಸೊ ಎಣ್ಣೆ ಅಂತೂ ಒಂದು ಚೂರು ಯೂಸ್ ಮಾಡೇ ಇಲ್ಲ ನಾವು. ಈ ಥರ ಶಾವಿಗೆನ ಮನೇಲಿ ಮಾಡಿ ತುಂಬಾ ದಿವಸ ಆಗಿದ್ರೆ ಮನೆಯವರೆಲ್ಲ ಒಂದ್ಸಲಿ ಟ್ರೈ ಮಾಡಿ. ವೆಜಿಟೇರಿಯನ್ ಅವರಾದ್ರೆ ಕಾಯಿ ಹಾಲು ಮಾಡ್ಕೊಳ್ಳಿ, ನಾನ್ ವೆಜ್ ಆದ್ರೆ ನಾಟಿ ಕೋಳಿ ಅಂತೂ ಮಿಸ್ಸೇ ಮಾಡಕ್ ಹೋಗ್ಬೇಡಿ.
ಸೊ ಮಾಡ್ಕೊಂಡು ತಿನ್ನಿ. ಈ ಮಾಡ್ಕೊ ತಿನ್ನೋಕ್ಕಿಂತ ಈ ಪ್ರೋಸೆಸ್ ಇದೆಯಲ್ವಾ, ಮನೆಯವರೆಲ್ಲ ಕುತ್ಕೊಂಡು ಮಾಡೋ ಪ್ರೋಸೆಸ್ ಇದೆಯಲ್ವಾ, ಅದು ಸಖತ್ ಮಜಾ ಕೊಡುತ್ತೆ. ಶಾವಿಗೆ ಅಂತೂ ಒತ್ತಾಯ್ತು, ಸೂಪರ್ ಆಗಿ ಬಂದೈತೆ. ಸೊ ಬ್ಯಾಟಿಂಗ್ ಆಡೋ ಬನ್ನಿ ಇವಾಗ. ಶಾವಿಗೆ ಪರ್ಫೆಕ್ಟ್ ಆಗಿ ಬಂದಿದ್ಯಾ ಅಂತ ಸಾಂಬಾರ್ ಜೊತೆ ಹಾಕೊಂಡಾಗ ಮಾತ್ರನೇ ಗೊತ್ತಾಗೋದು, ಇಲ್ಲ ಅಂದ್ರೆ ಗೊತ್ತಾಗಲ್ಲ. ಮುದ್ದೆ ಮುದ್ದೆ ಏನಾರು ಆಗೋಯ್ತು ಅಂದ್ರೆ ಸೊ ಸಾಂಬಾರ್ ಟೇಸ್ಟು ಹಾಳಾಯ್ತೆ, ಶಾವಿಗೆ ತಿಂದ್ರು ಮಜಾ ಬರಲ್ಲ. ಶಾವಿಗೆನ ಸಾಂಬಾರ್ ಜೊತೆ ಕಲ್ಸಿದ್ರೆ ನೋಡಿ ಈ ರೀತಿ ಬಾಸುಮತಿ ರೈಸ್ ರೀತಿ ಕಾಣಿಸ್ಬೇಕು. ಒಡ್ಕೊಂಡು ಇಟ್ಟಿಟ್ ರೀತಿ ಎಲ್ಲ ಆಯ್ತು ಅಂದ್ರೆ ಮಜಾ ಬರಲ್ಲ. ನಿಮ್ಗೂ ಟೆಂಪ್ಟ್ ಮಾಡ್ತಾ ಇದೀನಿ, ನಾನು ಟೆಂಪ್ಟ್ ಆಗ್ತಾ ಇದೀನಿ. ಮೊದಲನೇ ತುತ್ತು ನಿಮ್ಗೆ, ಎರಡನೇ ತುತ್ತು ನಾ ತಿಂತಾ ಇದೀನಿ. ಟೇಸ್ಟ್ ಎಲ್ಲ ಹೆಂಗೈತೆ ಅಂದ್ರೆ ಅಮ್ಮನ ಕೈ ರುಚಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಸುಮ್ಮನೆ ಬ್ಯಾಟಿಂಗ್ ಆಡ್ತಾ ಇರ್ಬೇಕಷ್ಟೇ. ಆ ಒಂದು ಆ ಎರಡು ಅಂತ ಕೇಳ್ತಾ ಇರ್ಬೇಕು, ಹಾಕಿಸ್ಕೊತಾ ಇರ್ಬೇಕು, ತಿಂತಾ ಇರ್ಬೇಕು ಅಷ್ಟೇ.
ಈ ಶೋನ ಇವ್ರು ಯಾವ್ದೋ ವ್ಯಾಪಾರ.
ಫಾರಮ್ ಅಲ್ಲಿ ಬೆಳೆದಿರೋ ನಾಟಿ ಕೋಳಿ ಚಿಕನ್ ಹೆಂಗೈತೆ ಅಂತ ನೋಡ್ಬಿಡವ. ಸೂಪರ್ ಪರ್ಫೆಕ್ಟ್ ಆಗಂತೂ ಬೆಂದೈತೆ. nati koli sambar ಮಾಡಿದಾಗ ಸಾಂಬಾರೇ ಟೇಸ್ಟ್ ಆಗಿರುತ್ತೆ ಚಿಕನ್ಗಿಂತ. ಚಿಕನ್ ಅಲ್ಲಿರೋ ಸಾರೆಲ್ಲ ಸಾಂಬಾರ್ ಇಳಿದ್ಬಿಡ್ತು ಅಂದ್ರೆ ಸೊ ಅದ್ರ ಮಜಾನೇ ಬೇರೆ. ಅದ್ರ ಜೊತೆಗೆ ನಾಟಿ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಎಲ್ಲ ಹಾಕಿದೀವಲ್ವಾ, ಮನೇಲೆ ಬೆಳೆದಿರೋದು. ಸೊ ಮಜಾನೇ ಬೇರೆ ರೇಂಜ್ ಕೊಡ್ತಾ ಇದೆ ಕಿಕ್ಕು. ನಾಟಿ ಕೋಳಿ ಸಾರಿಗೆ ಫಸ್ಟ್ ಮುದ್ದೆ ಕಾಂಬಿನೇಷನ್, ಸೆಕೆಂಡ್ ಅಂತ ಏನಾರ ಇತ್ತು ಅಂದ್ರೆ ಅದು ಶಾವ್ಗೆನೆ. ಸೊ ಅಷ್ಟು ಸೂಪರ್ ಆಗಂತೂ ಬಂದೈತೆ nati koli ಸಾರು. ಶಾವ್ಗೆ ಬ್ಯಾಟಿಂಗ್ ಆಡದ್ಮೇಲೆ ನೆಕ್ಸ್ಟ್ ಕಾಯಲ್ಲು. ಇದನ್ನೆಲ್ಲ ತಿನ್ನೋದ್ ಬಿಟ್ಬಿಟ್ಟು ಹೆಂಗ್ ಬಿಗ್ ಬಾಸ್ ಹೋಗ್ಲಿ ಹೇಳಿ ಅಲ್ವಾ? ಈ ಕಾಂಬಿನೇಷನ್ ಜೊತೆ ಕೊಟ್ರೆ ಎಷ್ಟು ಶಾವ್ಗೆನ ಬ್ಯಾಟಿಂಗ್ ಮಾಡ್ತೀರಾ ಅಂತ ನೀವ್ ಹೇಳಿ. ಕಾಯಲ್ ಜೊತೆಗೆ ಕಾಂಬಿನೇಷನ್ ಹೆಂಗೈತೆ ಅಂತ ನಾನು ಹೇಳ್ತೀನಿ.
ಇವತ್ತು ಚಿನ್ನ ಇದೆ.
ಒಂದು 72.
3 ಕೆಜಿ ಚಿನ್ನ.
ಬೆಂಕಿ ಭಯಂಕರ ಸಕ್ಕದಾಗೈತೆ. 3 ತಿಂಗಳಿಗೂ 6 ತಿಂಗಳಿಗೂ ವರ್ಷಕ್ಕೂ ಒಂದ್ಸಲಿ ಮಾಡೋದು. ಸೊ ಕಾಂಬಿನೇಷನ್ ಮಾತ್ರ ಅಲ್ಟಿಮೇಟ್ ಆಗೈತೆ. ನೀವು ಲಾಸ್ಟ್ ಟೈಮು ಮನೇಲಿ ಶಾವಿಗೆ ಮಾಡ್ಕೊಂಡು ಯಾವಾಗ ತಿಂದ್ರಿ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಈ ವಿಡಿಯೋ ನೋಡಿದ್ಮೇಲೆ ಮಾಡ್ಕೊಂಡು ತಿನ್ಬೇಕು ಅಂತ ಟೆಂಪ್ಟ್ ಆಗ್ತಾ ಇದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಕಮೆಂಟ್ ಮಾಡಕ್ ಹೋಗ್ಬೇಡಿ, ಮಾಡ್ಕೊಂಡು ತಿನ್ಕೊಂಬಿಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.